ಸಭೆಯನ್ನು ಇಟ್ಕೊಳ್ತಾ ಇದ್ದೇವೆ. ಅದರಂತೆ ಈ ತಿಂಗಳು ನಾವು ಕಡಬ ತಾಲೂಕಿನಲ್ಲಿ ಜನಸಂಪರ್ಕ ಸಭೆಯನ್ನು ಇಟ್ಕೊಂಡಿದ್ದೇವೆ. ಸಾರ್ವಜನಿಕರ ಕುಂದುಕೊರತೆಗಳ ಬಗ್ಗೆ ಹಾಗೂ ಯಾವುದೇ ಸರ್ಕಾರಿ ಅಧಿಕಾರಿಗಳ, ಸಾರ್ವಜನಿಕ ಅಧಿಕಾರಿಗಳು ಸರಿಯಾದ ರೀತಿಯ ಆಡಳಿತ ನಡೆಸದೇ ಇದ್ದರೆ ಅಥವಾ ಸಾರ್ವಜನಿಕರಿಗೆ ಬೇಕಾದ ಸವಲತ್ತುಗಳನ್ನು ಕೊಡದೇ ಇದ್ದರೆ ಅವರು ನಮ್ಮ ಸಭೆಯಲ್ಲಿ ಬಂದು ದೂರನ್ನು ಕೊಡ್ಬೋದು. ಈ ಬಗ್ಗೆ ನಾವು ಸೂಕ್ತ ಕ್ರಮ ಕೈಗೊಳ್ತೇವೆ. ಯಾವುದೇ ದೂರುಗಳು ಅಥವಾ ಪ್ರಕರಣಗಳು ವಿಚಾರಣೆಗೆ ಯೋಗ್ಯವಾಗಿದ್ದರೆ, ಕರ್ನಾಟಕ ಲೋಕಾಯುಕ್ತ ಆ್ಯಕ್ಟ್ ಅಡಿಯಲ್ಲಿ ವಿಚಾರಣೆಗೆ ಯೋಗ್ಯವಾಗಿದ್ದಲ್ಲಿ ಅದನ್ನು ಫಾರ್ಮ್ 1 and 2 ಕೊಟ್ಟು ಅದನ್ನು ನಮ್ಮ ಲೋಕಾಯುಕ್ತ ವಿಚಾರಣೆಗೆ ಒಳಪಡಿಸ್ತೇವೆ. ಹಾಗೆಯೇ ಜನರು ಇದಕ್ಕೆ ಇನ್ನೂ ಕೂಡ ಹೆಚ್ಚಿನ ಸ್ಪಂದನೆ ಕೊಡಬೇಕು ಅಂತ ನಾನು ಕೇಳಿಕೊಳ್ತಾ ಇದ್ದೇನೆ. ಈಗ ಈ ದಿನದ ನಮ್ಮ ಭೇಟಿಯಲ್ಲಿ ಕೇವಲ 5 ದೂರುಗಳನ್ನು ಸ್ವೀಕರಿಸಿದ್ದೇವೆ. ಅದನ್ನು ಸಂಬಂಧಪಟ್ಟ ಇಲಾಖೆಗಳಿಗೆ ನಾವು ಅದರ ಬಗ್ಗೆ ಕ್ರಮ ಕೈಗೊಳ್ಳುವ ಬಗ್ಗೆ ಸೂಚನೆಗಳು ಕೂಡ ನೀಡಿದ್ದೇವೆ. ಹಾಗೆ ಇನ್ನು ಮುಂದೆ ಜನರು ಯಾವುದೇ ಅಧಿಕಾರಿಯಿಂದ ಸರಿಯಾದ ರೀತಿಯಲ್ಲಿ ಸ್ಪಂದನೆ ದೊರಕದೇ ಇದ್ದರೆ ಅಥವಾ ಅವರು ಸರಿಯಾದ ರೀತಿಯಲ್ಲಿ ಕರ್ತವ್ಯ ನಿರ್ವಹಿಸದೇ ಇದ್ದರೆ ನಮಗೆ ದೂರು ಕೊಡಬೇಕು ಅಂತ ನಾವು ಕೇಳಿಕೊಳ್ತಾ ಇದ್ದೇವೆ. ಜನರ ಎಲ್ಲ ರೀತಿಯ ದೂರುಗಳಿಗೆ ನಮ್ಮ ಲೋಕಾಯುಕ್ತದಿಂದ ಸಾಧ್ಯವಾದ ರೀತಿಯಲ್ಲಿ ನಾವು ಸ್ಪಂದಿಸ್ತೇವೆ ಹಾಗೂ ಅದನ್ನು ವಿಚಾರಣೆಗೊಳಪಡಿಸಬೇಕಾದಲ್ಲಿ ಅಥವಾ ತನಿಖೆಗೊಳಪಡಿಸಬೇಕಾದಲ್ಲಿ ಸೂಕ್ತ ಕ್ರಮ ಕೈಗೊಳ್ತೇವೆ ಅಂತ ಹೇಳ್ತಿದ್ದೇನೆ.
ಸರ್, ಇವತ್ತು
ಇವತ್ತು 5 ದೂರನ್ನು ಸ್ವೀಕರಿಸಿದ್ದೇವೆ. ಅದರ ಬಗ್ಗೆ ಆ ಡಿಪಾರ್ಟ್ಮೆಂಟ್ಗಳಿಗೆ ನಾವು ಸೂಕ್ತ ಕ್ರಮ ಕೈಗೊಳ್ಳುವ ಬಗ್ಗೆ ಸೂಚನೆ ನೀಡಿದ್ದೇವೆ.
ಸರ್, ಮುಂದಕ್ಕೆ ಈ ಕಡಬದಲ್ಲಿ ಇಟ್ಕೊಂಡಿದ್ದೀರಾ ಸರ್ ಕಾರ್ಯಕ್ರಮ?
ಮುಂದೆ ಕೂಡ ನಾವು ಜನಸಂಪರ್ಕ ಸಭೆ ನಡೆಸ್ತಾ ಇದ್ದೇವೆ.
ಮುಂದಕ್ಕೆ ಏನಾದ್ರು ಕಾರ್ಯ?
ಒಂದೊಂದು ತಾಲೂಕಿನಲ್ಲೂ, ಅಂದರೆ ಪ್ರತಿ ತಿಂಗಳು ಒಂದೊಂದು ತಾಲೂಕಿನಲ್ಲಿ ನಡೆಸ್ತಾ ಇದ್ದೇವೆ ನಾವು ಜಿಲ್ಲೆಯ. ಇಷ್ಟು ದಿನ ಆಯ್ತು, ಪೊಲೀಸ್ ಸ್ಟೇಷನ್ ಆಯ್ತು. DC ಕೂಡ ಬರ್ದಿದಾರಲ್ಲ ಮಾರ್ರೆ, ನೀವು DC ಯಾಕಂದ್ರೆ ಆದ್ರೂ ಕೂಡ ಯಾರು ತಗೊಂಡ್ಬಂದು DC letter ನಾನು ಮರ್ಯಾದೆ ಇಲ್ಲ DC ಲೆಟರ್ಗೆ.
ಆಯ್ತು, ಈಗ ಜಿಲ್ಲಾ ಪಂಚಾಯತ್ ಬೇಲಿ ಹಾಕಿದ್ರಲ್ಲ, ಕರ್ನಾಟಕ ಯಾರು
ಹೌದು. ಕರ್ನಾಟಕ ಪಂಚಾಯತ್
ಎದುರುಪಣ್ಣೆ ಅಲ್ಲ, ಆ ಬೇಲಿ ಕರ್ನಾಟಕ ಜಾಗ ಬರ್ತದಂತ ಅವ್ರು ಆಪೋಸ್ ಮಾಡಿದ್ರ.
ಅವರ ನಮ್ಮ ಜಾಗ.
ಆಯ್ತು, ಅದಕ್ಕೆ ನೀವೇನು ಮಾಡಿದ್ರಿ?
ಈಗ ನಾವು ಸರ್ವೆ ಮಾಡಿ ನೋಡುವಾಗ ಅವರು ಕರ್ನಾಟಕ ಜಾಗದಲ್ಲಿ ಇದು ಕೆರೆ ಜಾಗ.
ಹಾಂ, ಮತ್ತೆ ನೀವೇನು ಮಾಡಿದ್ರಿ? ಇನ್ನು ಹಾಕ್ಬೇಕಾದ್ರೆ
ಹೌದು, ಇಲ್ಲಿ ಹಾಕಿದ್ದೇವೆ ಸರ್. ಈಗ ಅದೇ ಅಲ್ಲಿ
ಇನ್ನೂ ಜಾಸ್ತಿ ಮಾಡ್ತಾರೆ.
ಅಲ್ಲ, ಲಾಸ್ಟ್ ಎಂಡ್ ಪಾಯಿಂಟ್ ಅಲ್ಲಿ ಈಗ.
ಹಾಂ.